ಹೇಗ್ ನಡೀತಾ ಇದೆ ಪ್ರಾಕ್ಟೀಸ್?
ತುಂಬಾ ಚೆನ್ನಾಗಿ ನಡೀತಾ ಇದೆ ಸರ್. ತುಂಬಾ ಜನ ಪೇಷಂಟ್ ಬರ್ತಿದ್ದಾರೆ ಇವಾಗ. ಇವಾಗ ಊಟ ಮಾಡಕ್ಕೂ ನನಗೆ ಟೈಮ್ ಇಲ್ಲ ಸರ್ ಇವತ್ತು, ಅಷ್ಟು ಜನ ಪೇಷಂಟ್ ಇದ್ರು.
ವಾವ್.
ಹಾ, ತುಂಬಾ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ ಸರ್.
ವರ್ಷದ ಕೆಳಗಡೆ ಏನ್ ಮಾಡ್ತಿದ್ರಿ?
ಈ ನನಗಿನ್ನೂ Basava Academy ಇನ್ನೂ ಗೊತ್ತಿರಲಿಲ್ಲ ಸರ್. Colortherapy, Accupressure ಮಾಡ್ಕೊಂಡಿದ್ದೆ ಆಕ್ಚುಲಿ ನಾನು ಮನೇಲೆ ಟ್ರೀಟ್ಮೆಂಟ್.
ಬಿಫೋರ್ colortherapy ಏನ್ ಮಾಡ್ತಿದ್ರಿ?
ಇಲ್ಲ ಸರ್, ಮನೇಲೆ ಹೌಸ್ ವೈಫ್ ಆಗಿದ್ದೆ ನಾನು ಆಕ್ಚುಲಿ.
ಹೌಸ್ ವೈಫ್.
ಹಾ, ಹೌದು.
ಇವತ್ತು ನಿಮ್ಮನ್ನ ನೋಡ್ಕೊಂಡು 50 ಜನ ಬರ್ತಾರೆ ಮಿನಿಮಮ್.
ಹೌದು ಸರ್, ಹೌದು.
ಅಲ್ವಾ?
ತುಂಬಾ ಜನ ಬರ್ತಾರೆ. ತುಂಬಾ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ ಸರ್. ಅಂದ್ರೆ ಇವಾಗ ಹೆಂಗೆ ಕ್ರಾನಿಕ್ ಇರೋವೆಲ್ಲ ತುಂಬಾ ಚೆನ್ನಾಗಿ ಕ್ಯೂರ್ ಆಗ್ತಿದೆ ಸರ್. ಒಂದೊಂದ್ ಸಿಟ್ಟಿಂಗಿಗೂ ನನಗೆ ಗೊತ್ತಾಗ್ತಾ ಇದೆ, ಪೇಷಂಟ್ ನೋಡ್ತಾ ನೋಡ್ತಾ ಅಕ್ಯುರೇಟ್ ಆಗಿ ಇಷ್ಟ್ ಇಷ್ಟ್ ದಿನಕ್ಕೆ ಈ ಪಕ್ಕಾ ರಿಸಲ್ಟ್ ಬರುತ್ತೆ ಅಂತ ನನ್ಗೆ ಗೊತ್ತಾಗ್ತಿದೆ. ಇವಾಗ ಅವ್ರು ಹೇಳ್ತಾರೆ, ನಾನ್ ಲಿವರ್ ಟು ಏನಕ್ಕೆ ಕೊಟ್ಟಿರ್ತೀನಿ ಅಂದ್ರೆ, ಅವ್ರು ಜಸ್ಟ್ PCOD ಕೊಟ್ಟಿರ್ತೀನಿ ಸರ್. ಅವ್ರು ಹೇಳ್ತಾರೆ ನೆಕ್ಸ್ಟ್ ಡೇಗೆ, ನೆಕ್ಸ್ಟ್ ವೀಕೆ ಬಂದು, ಮೇಡಮ್ ನೀವು ಕೊಟ್ಟಿರೋದು ಅದಕ್ಕೆ, ಬಟ್ ನನಗೆ ಕಾಲ್ ನೋವೇ ಇಲ್ಲ ಅಂತ ಹೇಳ್ತಾರೆ ಸರ್. ಒಂದ್ ಕೊಟ್ಟಿರ್ತೀವಲ್ವಾ, ಎರಡ್ ಮೂರ್ ಹೇಳ್ತಾರೆ ರಿಸಲ್ಟ್ಸ್ ನ. ಅವ್ರಿಗೆ ಅಷ್ಟು ಯಾವ ತರ ಆಗಿದೆ, ಇಂಪ್ರೂವ್ಮೆಂಟ್ ಆಗಿದೆ.
That's
ಆಮೇಲೆ ಅವ್ರಿಗೆ ನೀ ಪೇನ್ ಇದೆ, ಹೀಲ್ ಪೇನು ಅವಿಷ್ಟುನು ರಿಕವರ್ ಆಗಿರ್ತವೆ ಸರ್ ಅವ್ರಿಗೆ.
super. So this is ನೀನ್ ಜಾಸ್ತಿ ಜನಕ್ಕೆ ಟಚ್ ಮಾಡ್ತಿರೋದ್ರಿಂದ, ಟ್ರೀಟ್ ಮಾಡೋದ್ರಿಂದ ನಿಂಗೆ ಬೇರೆ ಬೇರೆ ಇನ್ಪುಟ್ ಸಿಗ್ತಾ ಇದೆ.
ಹೌದು ಸರ್, ಹೌದು.